ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಗಣೇಶನಿಗೆ ಸಮರ್ಪಿತವಾದ sankashtachaturti ಜನವರಿ ತಿಂಗಳ ಹದಿನೇಳರಂದು ಶುಕ್ರವಾರ ಬರುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಉಪವಾಸವನ್ನು ಆಚರಿಸುವುದರಿಂದ ಭಕ್ತರಿಗೆ ಸಮೃದ್ಧಿ, ಸಂತೋಷ ಮತ್ತು ಮಕ್ಕಳ ಯೋಗಕ್ಷೇಮವನ್ನು ಪ್ರಾರ್ಥನೆಗಳು, ಆಚರಣೆಗಳು ಮತ್ತು ಚಂದ್ರನ ಪೂಜೆಯ ಮೂಲಕ ಅನುಗ್ರಹಿಸುತ್ತದೆ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನೇಳು ಶುಕ್ರವಾರದಂದು ಆಚರಿಸಲಾಗುವ ಚತುರ್ಥಿಯನ್ನು ಸಖತ್ ಚೌತಿ, ಮಾಗಿ ಚೌತಿ, ಲಂಬೋದರ ಸಂಕಷ್ಟಿ ಎಂಬ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಚತುರ್ಥಿ ತಿಥಿಯು ಹದಿನೇಳನೇ ಶುಕ್ರವಾರ ಮುಂಜಾನೆ ನಾಲ್ಕು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿನೆಂಟು ಜನವರಿ ಶನಿವಾರದಂದು ಐದು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ ಕೊನೆಗೊಳ್ಳುತ್ತದೆ. ಗಣೇಶ ಪೂಜೆಯ ಶುಭ ಮುಹೂರ್ತವು ಹದಿನೇಳು ಶುಕ್ರವಾರ ಜನವರಿ ಏಳು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆಯಿಂದ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷ ಬೆಳಗ್ಗೆ ತನಕ ಇರುತ್ತದೆ. ಈ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಬೇಗ ಎದ್ದು ಸ್ನಾನ ಮಾಡಿ ನಂತರ sankashtachaturti ಉಪವಾಸ ಆಚರಿಸಲು ಪ್ರಾರಂಭಿಸಬೇಕು. ಮರದ ವೇದಿಕೆಯನ್ನು ಕೆಂಪು ಬಟ್ಟೆಯಿಂದ ಮುಚ್ಚಿ ಅದರ ಮೇಲೆ ಗಣೇಶನ ವಿಗ್ರಹವನ್ನು ಸ್ಥಾಪಿಸಿ. ನಂತರ ವಿಗ್ರಹಗಳಿಗೆ ಸಿಂಧೂರವನ್ನು ಹಚ್ಚಿ ತುಪ್ಪದ ದೀಪವನ್ನು ಬೆಳಗಿಸಿ. ಗಣೇಶನಿಗೆ ಕೆಂಪು ಹೂವು, ಹಣ್ಣುಗಳನ್ನು, ಗರಿಕೆಗಳನ್ನು ಅರ್ಪಿಸಬೇಕು. ಗಣೇಶ ಚಾಲೀಸವನ್ನು ಪಠಿಸಿ ಗಣೇಶನ ಆರತಿಯನ್ನು ಮಾಡುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಿ. ಸಂಜೆ ಪ್ರಸಾದವನ್ನು ಸೇವಿಸಿದ ನಂತರ ಉಪವಾಸವನ್ನು ಮುಕ್ತಾಯಗೊಳಿಸಿ. ಸ್ನೇಹಿತರೆ, ಆಚರಣೆಗಳನ್ನು ಭಕ್ತಿಯಿಂದ ಆಚರಿಸುವ ಮೂಲಕ ಭಕ್ತರು ತಮ್ಮ ಕುಟುಂಬದ ಸಂತೋಷ, ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಆಶೀರ್ವಾದವನ್ನು ಪಡೆಯಬಹುದು ಎಂದು ನಂಬಲಾಗುತ್ತದೆ. ಫ್ರೆಂಡ್ಸ್, ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.